ನಿನ್ನೆ ನಡೆದಂತಹ ಇಂಡಿಯಾ ಮತ್ತು ಶ್ರೀಲಂಕಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಒಂದು ಅಚ್ಚರಿಯಾದ ಘಟನೆ ಒಂದು ನಡೆದಿದೆ. ಶ್ರೀಲಂಕಾದ ಬೌಲರ್ ಒಬ್ಬ ತಮ್ಮ ವಿಭಿನ್ನ ಬೌಲಿಂಗ್ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದಾರೆ. ಸಾಮಾನ್ಯವಾಗಿ ಬೌಲರ್ ಒಬ್ಬ ರೈಟ್ ಹ್ಯಾಂಡ್ ಅಥವಾ ಲೆಫ್ಟ್ ಹ್ಯಾಂಡ್ ಇಂದ ಬೌಲಿಂಗ್ ಮಾಡಿರೋದನ್ನ ನಾವೆಲ್ಲ ನೋಡಿದ್ದೀವಿ. ಆದರೆ ಲಂಕಾದ ಬೌಲರ್ ಒಬ್ಬ ಎರಡು ಕೈಯಿಂದ ಬೌಲಿಂಗ್ ಮಾಡಿ ತುಂಬಾನೇ ಒಂದು ಕನ್ಫ್ಯೂಷನ್ಸ್ ಅನ್ನ ಕ್ರಿಯೇಟ್ ಮಾಡಿದ್ರು. ಭಾರತದ ಒಂದು ಇನ್ನಿಂಗ್ಸ್ನಲ್ಲಿ ಹತ್ತನೇ ಓವರ್ ಅನ್ನ ಬೌಲಿಂಗ್ ಮಾಡಿದ Kamindu Mendis ಅವರು ತಮ್ಮ ಎರಡೂ ಕೈಗಳಿಂದ ಬೌಲಿಂಗ್ ಮಾಡಿ ತುಂಬಾನೇ ಒಂದು ಕನ್ಫ್ಯೂಷನ್ಸ್ ಅನ್ನ ಕ್ರಿಯೇಟ್ ಮಾಡಿದ್ರು. ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆದಂತಹ ಸೂರ್ಯಕುಮಾರ್ ಯಾದವ್ ಅವರಿಗೆ ಲೆಫ್ಟ್ ಹ್ಯಾಂಡ್ ಇಂದ ಬೌಲಿಂಗ್ ಮಾಡಿ ಹಾಗೂ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಆದಂತಹ ರಿಷಬ್ ಪಂತ್ ಅವರಿಗೆ ರೈಟ್ ಹ್ಯಾಂಡ್ ಇಂದ ಬೌಲಿಂಗ್ ಅನ್ನ ಮಾಡಿದ್ರು. ಸಾಮಾನ್ಯವಾಗಿ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ಲೆಫ್ಟ್ ಹ್ಯಾಂಡ್ ಬೌಲಿಂಗ್ ಅನ್ನು ಎದುರಿಸಲು ತುಂಬಾನೇ ಎಡವುತ್ತಾರೆ ಅಂತಾನೆ ಹೇಳ್ಬೋದು. ಇದೇ ರೀತಿಯಾಗಿ ರೈಟ್ ಹ್ಯಾಂಡ್ ಬ್ಯಾಟ್ಸ್ಮನ್ಗಳು ಕೂಡ ಲೆಫ್ಟ್ ಹ್ಯಾಂಡ್ ಬೌಲಿಂಗ್ ಅನ್ನು ಎದುರಿಸಲು ಕಿರಿಕಿರಿಯನ್ನು ಪಡ್ತಾರೆ. ಇದೇ ಒಂದು ಕಾರಣಕ್ಕೆ ಈಗ Kamindu Mendis ಅವರು ಎರಡು ಕೈಗಳಿಂದ ಬೌಲಿಂಗ್ ಮಾಡಿ ಬ್ಯಾಟ್ಸ್ಮನ್ಗಳಿಗೆ ಕಷ್ಟವಾಗುವಂತೆ ಮಾಡಿದರು. ಸೊ ಈ ರೀತಿಯ ಒಂದು ಬೌಲಿಂಗ್ ಅನ್ನು ನೋಡಿದ ಕ್ರಿಕೆಟ್ ಫ್ಯಾನ್ಸ್ಗಳು ಕೂಡ ಈ ರೀತಿ ಬೌಲಿಂಗ್ ಮಾಡುವುದು ಸರಿಯೇ ಅಂತ ಇಂಟರ್ನೆಟ್ ಅಲ್ಲಿ ತುಂಬಾನೇ ಒಂದು ಒಪಿನಿಯನ್ ಶೇರ್ ಮಾಡ್ತಿದ್ದಾರೆ. ಸೊ I C ಸಿಯ ಒಂದು ರೂಲ್ಸ್ನ ಪ್ರಕಾರ ಒಬ್ಬ ಬೌಲರ್ ಎರಡು ಕೈಗಳಿಂದ ಬೌಲಿಂಗ್ ಅನ್ನ ಮಾಡ್ಬೋದು. ಆದರೆ ಬೌಲಿಂಗ್ ಅನ್ನ ಮಾಡೋದಕ್ಕಿಂತ ಮುಂಚೆ ಅಂಪೈರ್ಗೆ ಯಾವ ಕೈಯಿಂದ ಬೌಲಿಂಗ್ ಅನ್ನ ಮಾಡ್ತಿದ್ದೀನಿ ಅಂತ ಹೇಳಬೇಕಾಗತ್ತೆ. ಆಗ ಅಂಪೈರ್ಗಳು ಬ್ಯಾಟ್ಸ್ಮನ್ಗಳಿಗೆ ಬೌಲರ್ ಈ ಕೈಯಿಂದ ಬೌಲ್ ಮಾಡ್ತೇನೆ ಅಂತ ಹೇಳುತ್ತಾರೆ. ಸೊ ಹೀಗಾಗಿ ಈ ರೀತಿ ಎರಡು ಕೈಗಳಿಂದ ಬೌಲಿಂಗ್ ಮಾಡುವಂಥ ಒಂದು ಸ್ಕಿಲ್ ಸೆಟ್ ಹೊಂದಿರುವಂಥ ಬೌಲರ್ಸ್ಗಳು ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಸೊ I C C ಕೂಡ ಇದು ಒಂದು ಲೀಗಲ್ ಬೌಲಿಂಗ್ ಆ್ಯಕ್ಷನ್ ಅಂತಲೇ ಪರಿಗಣಿಸಿದೆ. ಸೊ ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.